Hi friends, welcome to Pavi's kitchen. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸೋ ಹಾಗಿಲ್ಲ, ಅದಕ್ಕೆ ಈ ವರ್ಷ ಯಾವುದೇ ಹಬ್ಬ ಏನು ಮಾಡ್ತಿಲ್ಲ ನಾವು. ಸೊ ನಾನು ಮದುವೆಯಾಗಿ ಬಂದಾಗಿಂದ ಯಾವ್ಯಾವ ರೀತಿ ಅಲಂಕಾರ ಮಾಡಿದ್ದೆ ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಯಾವ ವರ್ಷದ ಅಲಂಕಾರ ತುಂಬ ಇಷ್ಟ ಆಯಿತು ಅಂತ ಎಲ್ಲರೂ ಕಮೆಂಟ್ ಮಾಡಿ. ಸೊ ನಾನು ಮದುವೆ ಆಗಿ ಬಂದಂಥ ಮೊದಲನೇ ವರ್ಷದ ಅಲಂಕಾರ ಇದು. ಹಿಂದೆ ಹಿಮಾಲಯ ಥರ ಮಾಡಬೇಕು ಅಂತ ತುಂಬ ದಿನದಿಂದ ಪ್ರಯತ್ನಪಟ್ಟು ಮಾಡಿ ಮಾಡಿದ್ದಂಥ ಅಲಂಕಾರ. ಸೊ ಇದು ಫಸ್ಟ್ ಮೊದಲನೇ ವರ್ಷದ ಅಲಂಕಾರ. ಇದು ಬಂದು ನಮ್ಮ ಅತ್ತೆನೇ ಸಿಂಪಲ್ಲಾಗಿ ಮನೆಯಲ್ಲಿ ಮಾಡಿದರು ಎರಡನೇ ವರ್ಷ. ಯಾಕಂದರೆ ನಾವು ಆವಾಗ ಬಾಣಂತನಕ್ಕಂತ ಹೋಗಿದ್ದೆ. ಇದಕ್ಕಿಂತ ಮುಂಚೆ ಒಂದು ವರ್ಷದ ಫೋಟೋ ಇವಾಗ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಡೈರೆಕ್ಟಾಗಿ ಇದು ಥರ್ಡ್ ಇಯರ್ದು ಎರಡನೇ ವರ್ಷ ಅಂತ ಹೇಳಿ ಹಾಕಿ ಮಾಡಿದ್ದೀನಿ. ಇದು ಬಂದು ಮೂರನೇ ವರ್ಷದ ಅಲಂಕಾರ.
सदाम्बोधिवासं गलत्पुष्पहासं जगत्सन्निवासं शतादित्यभासं गदाचक्रशस्त्रं लसत्पीतवस्त्रं हसच्चारुवक्त्रं भजेऽहं भजेऽहम्।
ನಮ್ಮ ಮನೆಗೂ ಪುಟ್ಟಲಕ್ಷ್ಮಿ ಆಗಮನ ಆಗಿತ್ತು. ಅಂದರೆ ನಮ್ಮ ಅದಿತಿ ಹುಟ್ಟಿದ್ದು. ಸೊ ಅವಳಿಗೆ ಆಲ್ರೆಡಿ ಆಗ ಒನ್ ಇಯರ್ ಕಂಪ್ಲೀಟ್ ಆಗಿತ್ತಷ್ಟೆ. ಸೊ ಆಗ ಮಾಡಿದ್ದಂಥ ಅಲಂಕಾರ. ಈ ಅಲಂಕಾರ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಇದು ಅವಳಿಗೆ ಸಂಜೆ ರೆಡಿ ಮಾಡಿದ್ದು, ಲಂಗ ದಾವಣಿ ಹಾಕಿ ಅವಳಿಗೂ ಚೆನ್ನಾಗಿ ರೆಡಿ ಮಾಡಿದ್ದೆ ಆ ವರ್ಷ. ಇದಾದಮೇಲೆ ನಾಲ್ಕನೇ ವರ್ಷ ನೈಟೇ ಸ್ಯಾರಿ ಎಲ್ಲ ಉಡ್ಸಿ ರೆಡಿ ಮಾಡಿದ್ದೆ, ಯಾಕಂದರೆ ಮಗು ಇದ್ದಿದ್ದರಿಂದ ಬೆಳಗ್ಗೆನೇ ಎಲ್ಲ ಮಾಡ್ಕೊಳಕ್ಕಾಗಲ್ಲ ಅಂತ. ಆಮೇಲೆ ನೆಕ್ಸ್ಟ್ ಮಾರ್ನಿಂಗ್ ಒಂದು ಮೂರು ಗಂಟೆ ನಾಲ್ಕು ಗಂಟೆಗೆ ಅಷ್ಟೊತ್ತಿಗೆಲ್ಲ ಕಳಸ ಎಲ್ಲ ಇಟ್ಟು ರೆಡಿ ಮಾಡಿದ್ವಿ. ಈ ಅಲಂಕಾರ ಯಾವ ಥರ ಇದೆ ಅಂತ ಹೇಳಿ.
महालक्ष्मी नमस्तुभ्यं नमस्तुभ्यं सुरेश्वरी हरिप्रिये नमस्तुभ्यं नमस्तुभ्यं दयानिधे।
ಇದು ಬಂದು ಐದನೇ ವರ್ಷದ ಅಲಂಕಾರ. ಇದು ಅಷ್ಟು ಹಿಂದೆ ಬಾಳೆ ಎಲೆ ಹಾಕಿ ಅಲಂಕಾರ ಮಾಡಿದ್ದಿದ್ದು. ಇದು ಬಂದು ಹೋದ ವರ್ಷ ಮಾಡಿದ ಅಲಂಕಾರ. ನಾನೇ ಮನೆಯಲ್ಲಿ ಪೇಂಟ್ ಎಲ್ಲ ಮಾಡಿ ಮುಖ ಮುಖವಾಡಕ್ಕೆ ಅಲಂಕಾರ ಮಾಡಿದ್ದು. ಯಾವುದೇ ಮುಖವಾಡ ಅಂಗಡಿಯಿಂದ ಖರೀದಿ ಮಾಡಿದ್ದಲ್ಲ, ಮನೆಯಲ್ಲೇ ಮಾಡಿದ್ದ ಅಲಂಕಾರ ಇದು. ಇದು ಯಾವ ರೀತಿ ಇದೆ ಅಂತ ಎಲ್ಲರೂ.
ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.